ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇವನು ಮನೆಗೆ ಬರೋವರೆಗೂ ಸಮಾಧಾನ ಇರೋದಿಲ್ಲ ನನಗೆ. ಯಾರೋ ತೊಂದರೆ ಕೊಡೋದಕ್ಕೆ ಅಂತಾನೆ ಹಿಂದೆ ಬಿದ್ದಿದ್ದಾರೆ. ಅದು ಗೊತ್ತಿದ್ದ ಮೇಲೂ ಚೂರು ಭಯ ಇಲ್ಲ ಇವನಿಗೆ. ಅಷ್ಟೊಂದು ನೋವಾಗಿದ್ರೂ ಅದು ಹೇಗೆ ತಡ್ಕೊಂಡಿದ್ದಾನೆ ಇವನು? ಸುಮ್ಮನೆ ಹೇಳ್ಕೊಳ್ಳೋದಿಲ್ವಲ್ಲ ಮೈಸೂರಿನ ಕಿಂಗ್ ಅಂತ. ಆದರೂ ತುಂಬ ಕೊಬ್ಬಿದೆ ಇವನಿಗೆ. ನೋವಾಗಿದೆ ಅಂತ ನಾನು ಸಂಕಟಪಟ್ಟರೆ ಇವನು ನನ್ನ ಮೇಲೆ ರೇಗಾಡ್ತಾನೆ. ಅದೆಷ್ಟು ಕೊಬ್ಬು ಇವನಿಗೆ. ಬರಲಿ ಮನೆಗೆ, ಮಾತಾಡಿಸೋದೇ ಇಲ್ಲ ನಾನು ಅವನನ್ನು. ಅಹಂಕಾರಿ ಶರ್ಮಾ ಎಂದು ಗಂಡನನ್ನು ಬೈಯುತ್ತಾ ಅಡುಗೆ ಮಾಡುತ್ತಿದ್ದಳು ಪೂರ್ಣ. ಅಮೃತ ಶರಾವತಿ ಆಫೀಸಿಗೆ ನಡೆದಿದ್ದರು. ಇವಳು ಮನೆಯಲ್ಲೇ ಇರುವವಳಲ್ಲ. ಬೆಳಗ್ಗೆ ಭಾರ್ಗವ್ ತನ್ನ ಮೇಲೆ ಕೋಪದಿಂದ ರೇಗಿದ್ದಕ್ಕೆ ಅವನ ಮೇಲೆ ಮುನಿಸವಳಿಗೆ ಈಗ. ತಿಂಡಿ ತಿನ್ನುವುದಕ್ಕೆ ನಿರಾಕರಿಸಿದ್ದಳು ಕೂಡ ಕೋಪದಲ್ಲಿ. ಶರಾವತಿ ಜೋರು ಮಾಡಿ ತಿಂಡಿ ತಿನ್ನುವಂತೆ ಮಾಡಿದ್ದರು. ಅಡುಗೆ ಮುಗಿಸಿ ಎಲ್ಲರ ದಾರಿ ಕಾಯುತ್ತಾ ಕುಳಿತಾಗ ಶರಾವತಿ ಬಂದರು ಮೊದಲು. ಆ ದಿನ ತುಸು ಬೇಗವೇ ಬಂದಿದ್ದರು ಭಾರ್ಗವ್ನಿಂದ ಸತ್ಯ ತಿಳಿಯಬೇಕೆಂದು. ಅವ ಸುರಕ್ಷಿತ ಎಂದು ತಿಳಿಯುವವರೆಗೂ ಸಮಾಧಾನವಿಲ್ಲ ಅವರಿಗೆ. ಪೂರ್ಣ, ಭಾರ್ಗವ್ ಆಯುಷ್ ಬಂದಿಲ್ವಾ ಇನ್ನೂ? ಕೇಳಿದರು ಹಾಲ್ನಲ್ಲಿ ಕೈಗೆ ಸಿಕ್ಕ ಪುಸ್ತಕ ಹಿಡಿದು ಕುಳಿತವಳನ್ನು. ಇಲ್ಲ ಅತ್ತೆ ಎಂದಳು ಎದ್ದು ನಿಂತು. ಅವನಿಗೆ ತೊಂದರೆ ಕೊಡ್ತಿರೋರು ಯಾರು ಅನ್ನೋದು ಗೊತ್ತಾಗಿದೆ ಅಂತ ಹೇಳಿದ್ದ ಎನ್ನುತ್ತಾ ಅವಳ ಮುಂದೆ ಬಂದು ನಿಂತರು. ಹೌದಾ, ಯಾರಂತೆ ಅತ್ತೆ? ಕೇಳಿದವಳಿಗೆ ಇನ್ನೂ ಆತಂಕವಿತ್ತು. ಮನೆಗೆ ಬಂದಮೇಲೆ ಹೇಳ್ತೀನಿ ಅಂದಿದ್ದಾನೆ, ಅದಕ್ಕೆ ನಾನು ಬೇಗ ಬಂದಿದ್ದು. ಅವನು ಬರೋವರೆಗೂ ಸಮಾಧಾನ ಇರೋದಿಲ್ಲ ನೋಡು. ಅವರಿಬ್ಬರು ಬಂದಮೇಲೆ ಊಟ ಮಾಡೋಣ, ಅಲ್ಲಿವರೆಗೂ ನಾವಿಬ್ಬರು ಮಾತಾಡೋಣ ಎನ್ನುತ್ತಾ ಅವಳೆದುರು ಕುಳಿತರು. ಹೇಳಿ ಅತ್ತೆ ಎಂದಳು ಗೌರವದಿಂದ ಕುಳಿತು. ಭಾರ್ಗವ್ ಈಗ ನಿನ್ನ ಜೊತೆ ಹೇಗಿದ್ದಾನೆ? ಇವತ್ತು ಅವನು ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದ, ಅದನ್ನು ಒಪ್ಕೋತೀನಿ. ಅದು ಬಿಟ್ಟು ಹೇಗಿದ್ದಾನೆ ನಿನ್ನ ಜೊತೆ? ಮೊದಲಿನ ಹಾಗೆ ಕೋಪ ಜಗಳ ಅಂತೇನಿಲ್ಲ ತಾನೆ? ಅವರಿಬ್ಬರ ಸಂಸಾರದ ಬಗ್ಗೆ ತಿಳಿಯಲು ಕೇಳಿದರು. ಹಾಗೇನೂ ಇಲ್ಲ ಅತ್ತೆ, ಅವರಿಗೆ ಮೊದಲಿನ ಹಾಗೆ ನನ್ನ ಮೇಲೆ ಕೋಪ ದ್ವೇಷ ಏನೂ ಇಲ್ಲ. ಅವರಿಗೂ ನನ್ನ ಮೇಲೆ ಕಾಳಜಿ ಇದೆ. ಹೇಳಬೇಕಂದ್ರೆ ತುಂಬ ಬದಲಾಗ್ತಿದ್ದಾರೆ ಅನಿಸುತ್ತೆ ನನಗೆ. ಅವನು ಕೋಪ ಹಠನೆಲ್ಲ ಬಿಟ್ಟು ಬದಲಾದರೆ ಸಾಕು ನನಗೆ. ಇವತ್ತು ಅವನಿಗಾಗಿರೋ ಗಾಯ ನೋಡಿ ತುಂಬ ಭಯ ಆಗಿತ್ತು. ಎಲ್ಲಿ ಮತ್ತೆ ಮೊದಲಿನ ಭಾರ್ಗವ್ ಆಗ್ಬಿಟ್ನೋ ಅಂತ ಹೆದರಿದ್ದೆ ಎಂದರು ಅವನ ಬಗ್ಗೆ ಯೋಚಿಸುತ್ತಾ. ಮೊದಲಿನ ಭಾರ್ಗವ್ ಅಂದರೆ ಹೇಗೆ ಅತ್ತೆ? ಮೊದಲು ಹೇಗಿದ್ದರು? ಅವರ ಮಾತಿನಿಂದ ಪ್ರಶ್ನೆ ಮೂಡಿತು ಅವಳಲ್ಲಿ. ಮೊದಲು ತುಂಬ ಹಠಮಾರಿ ಇದ್ದ ಪೂರ್ಣ ಅವನು. ಈಗ ಇರೋದಕ್ಕಿಂತ ಜಾಸ್ತಿ ಹಠಮಾರಿ. ಮೈಸೂರಿನ ಕಿಂಗ್ ಅಂತ ಊರು ತುಂಬ ಮೆರಿತಿದ್ದ. ಆಗ್ನಿಂದಾನೇ ದೊಡ್ಡ ದೊಡ್ಡ ಜನ, ರಾಜಕೀಯದ ವ್ಯಕ್ತಿಗಳ ಪರಿಚಯ ಇದೆ ಅವನಿಗೆ. ಹೊರಗಡೆ ಏನಾದರೂ ತಪ್ಪು ಕಂಡು ಬಂದರೆ ಜಗಳ ಮಾಡಿಕೊಂಡೇ ಮನೆಗೆ ಬರ್ತಿದ್ದ. ಕೋಪದಲ್ಲಿ ಗಲಾಟೆ ಮಾಡಿಕೊಂಡು ಹೊಡೆದಾಟ ಮಾಡಿಕೊಂಡು ಬರ್ತಿದ್ದ ಆಗಾಗ. ಆಗೆಲ್ಲ ಹೀಗೆ ಅವನ ಮೈಯಲ್ಲಿ ಗಾಯ ಆಗಿರ್ತಿತ್ತು. ಇವತ್ತು ಆ ಗಾಯ ನೋಡಿ ಅದೇ ನೆನಪಾಗಿದ್ದು ನನಗೆ ಎಂದರು. ಮತ್ತೆ ಅಷ್ಟೊಂದು ಹಠಮಾರಿನ ಈ ರೀತಿ ಹೇಗೆ ಬದಲಾಯಿಸಿದ್ರಿ ಅತ್ತೆ? ಅದೊಂದು ಘಟನೆ ಅವನ ಜೀವನ ಬದಲಾಯಿಸ್ತು ಮಾತಿನ ಭರದಲ್ಲಿ ಎಂದು ಬಿಟ್ಟರು. ಘಟನೆನಾ? ಯಾವ ಘಟನೆ? ತಕ್ಷಣ ಕೇಳಿದಳು ಪೂರ್ಣ.
ಆಗ ತಮ್ಮ ಮಾತಿನ ಅರಿವಾದವರು, ಅದು ಏನಿಲ್ಲ ಪೂರ್ಣ, ನನ್ನ ಜೊತೆ ಜಗಳ ಮಾಡ್ಕೊಂಡಿದ್ದ, ಅದಕ್ಕೆ ಅವನನ್ನು ಮಾತಾಡಿಸದೆ ಸಿಂಗಾಪುರ್ಗೆ ಕಳಿಸಿದ್ದೆ, ಆಗ್ನಿಂದ ಸ್ವಲ್ಪ ಕಂಟ್ರೋಲ್ನಲ್ಲಿದ್ದಾನೆ ಎಂದು ಸತ್ಯ ಮುಚ್ಚಿಟ್ಟವರು, ಭಾರ್ಗವ್ಗೆ ಕಾಲ್ ಮಾಡ್ತೀನಿ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳಿ ಮಧ್ಯಾಹ್ನ ಹೋಗ್ಬಿಡ ಅಂತ ಹೇಳ್ತೀನಿ ಎಂದು ಮಾತು ಮರೆಸುತ್ತಾ ಭಾರ್ಗವನಿಗೆ ಕರೆ ಮಾಡಿದರು. ಅವ ಕರೆ ರಿಸೀವ್ ಮಾಡಿ ಇನ್ನೇನು ಬರುತ್ತಿದ್ದೇವೆ ಎಂದು ಹೇಳಿದ. ಅವ್ರು ಬರ್ತಾರಂತೆ ಪೂರ್ಣ, ನಾನು ಅವ್ರು ಬರೋವರೆಗೂ ರೆಸ್ಟ್ ಮಾಡ್ತೀನಿ ಎಂದವರು ಎದ್ದು ಕೋಣೆಗೆ ನಡೆದರು. ಅತ್ತೆ ಹೇಳೋದನ್ನ ಕೇಳಿದರೆ ಈ ಅಹಂಕಾರಿ ತುಂಬ ತರಲೆ ಇದ್ದ ಅನಿಸುತ್ತೆ ಎಂದುಕೊಳ್ಳುತ್ತಾ ಪೂರ್ಣ ಕುಳಿತಳು ಅಲ್ಲಿಯೇ. ಇತ್ತ ಕೋಣೆಗೆ ಬಂದ ಶರಾವತಿ, ಪೂರ್ಣಂಗೆ ಅದೆಲ್ಲ ಗೊತ್ತಾಗಬಾರ್ದು, ಭಾರ್ಗವನಿಂದ ಒಂದು ಹೆಣ್ಣಿನ ಜೀವನ ಹೋಗಿದೆ ಅಂತ ಗೊತ್ತಾಗಬಾರ್ದು ಎಂದು ಯೋಚಿಸುತ್ತಾ ಮಂಚದಲ್ಲಿ ಅಡ್ಡಾದರು. ಮತ್ತರ್ಧ ಗಂಟೆ ಕಳೆದಾಗ ಬಂದರು ಆಯುಷ್ ಮತ್ತು ಭಾರ್ಗವ್. ಕಂಟಿ ಭಾರ್ಗವ್ ಹೇಳಿದ್ದ ಕೆಲಸ ಮುಗಿಸಲು ಹೋಗಿದ್ದವ ಇನ್ನೂ ಬಂದಿರಲಿಲ್ಲ. ಹಾಲ್ನಲ್ಲಿ ಕುಳಿತಿದ್ದ ಪೂರ್ಣ ಭಾರ್ಗವ್ನ ಕಾರಿನ ಸದ್ದು ಕೇಳಿದರೂ ಕೇಳದಂತೆ ಕುಳಿತಳು. ಅವನ ಕೋಪ ಕೊಂಚ ಬೇಸರ ತರಿಸಿದರೂ ಅವನ ಜೊತೆ ವಾದಕ್ಕೆ ನಿಲ್ಲಲು ಹೆದರುವವಳಲ್ಲ ಹುಡುಗಿ. ಒಳಗೆ ಬಂದ ಭಾರ್ಗವ್ ಅವಳನ್ನು ಕಂಡು, ಏಯ್ ಶುಗರ್ಲೆಸ್, ಈ ಕೋಟ್ ತೆಗೆಯೋದಕ್ಕೆ ಸಹಾಯ ಮಾಡು ಸ್ವಲ್ಪ ಎಂದ. ಬೆಳಗ್ಗೆ ಅವಳು ಅದೇ ಸಹಾಯ ಮಾಡಲು ಬಂದಾಗ ರೇಗಿದ್ದನಲ್ಲ, ಹಾಗಾಗಿ ತಾನೇ ಕೇಳಿದ ಈಗ. ಅವ ಮಾತನಾಡಿದ್ದು ತನ್ನ ಜೊತೆಯೇ ಎಂದು ಗೊತ್ತಿದ್ದರೂ ಅವನ ಧ್ವನಿ ಕೇಳದಂತೆ ಕುಳಿತಳು ಪೂರ್ಣ ಕೈಯಲ್ಲಿದ್ದ ಪುಸ್ತಕ ನೋಡುತ್ತಾ. ಆಯುಷ್ ಮುಂದೆ ಬಂದು ಅವರಿಬ್ಬರ ಕೋಳಿ ಜಗಳ ನೋಡುತ್ತಾ ನಿಂತ. ಶುಗರ್ಲೆಸ್ ಪೂರ್ಣ ಮಹೇಶ್ವರಿ, ನಿನಗೆ ಹೇಳ್ತಿರೋದು ನಾನು ಎಂದ. ಈಗಲೂ ತಲೆ ಎತ್ತಿ ನೋಡಲಿಲ್ಲ ಅವಳು. ನೋಡು ಆಯು, ಎಷ್ಟು ಕೊಬ್ಬು ಇವಳಿಗೆ. ನೀನು ಹೇಳ್ತೀಯ ಅಣ್ಣ ಪಾಪ ಪೂರ್ಣ ಅಂತ, ಇಷ್ಟೊಂದು ಆ್ಯಟಿಟ್ಯೂಡ್ ತೋರಿಸೋಳಿಗೆ ನಾನ್ಯಾಕೆ ಪಾಪ ಅನ್ಬೇಕು ಎಂದವ ಅವಳೆದೆಯ ಮೇಲಿದ್ದ ಜಡೆ ಹಿಡಿದು ಎಳೆದ. ಆದ ನೋವಿಗೆ ಅಮ್ಮ ಎಂದವಳು ನನ್ನ ಜಡೆ ಮುಟ್ಟಬೇಡಿ ನೀವು ಎಂದಳು ಮುನಿಸಿನಿಂದ. ಮತ್ತೆ ಆಗ್ಲಿಂದ ಮಾತಾಡ್ಸಿದ್ದೀನಿ, ಕಿವಿ ಕೇಳ್ತಿಲ್ವ ನಿನಗೆ ಎಂದ. ಅಯ್ಯೋ, ಅದು ನೀವೇನಾ ಮಾತಾಡಿದ್ದು, ನಾನೆಲ್ಲೋ ಈ ಅಹಂಕಾರಿ ದೆವ್ವ ದುರಹಂಕಾರಿ ಅನ್ಕೊಂಡೆ ಎಂದು ಛೇಡಿಸಿದಳು ಅವನನ್ನು. ಈ ಬ್ರೇನ್ಲೆಸ್ ಇರೋ ಶುಗರ್ಲೆಸ್ ಎಷ್ಟು ಮಾತಾಡ್ತಾಳೆ ನೋಡು ಆಯು, ನನ್ನನ್ನೇ ಅಹಂಕಾರಿ ಅಂತಾಳೆ ಎಂದನವ ಅವಳಂತೆಯೇ ಛೇಡಿಸುತ್ತಾ. ಹೌದು ಮತ್ತೆ, ನಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ತಮ್ಮ ಮಾತೇ ನಡಿಬೇಕು ಅನ್ನೋರನ್ನ ಅಹಂಕಾರಿ ಅಂತಾನೆ ಅನ್ನೋದು ಎಂದಳು ಮೇಲೆದ್ದು ನಿಂತು. ಬೆಳಗ್ಗೆ ಕೋಪದಲ್ಲಿದ್ದೆ, ಅದಕ್ಕೆ ರೇಗ್ದೆ, ಈಗ ಕೋಪ ಏನಿಲ್ಲ ನನಗೆ ಎಂದವ ನಿಧಾನವಾಗಿ ಹಾಕಿದ್ದ ಕೋಟ್ ತೆಗೆಯುತ್ತಿದ್ದ. ಸರಿಯಾಗಿ ತೆಗೆಯಲಾಗದೆ ಒದ್ದಾಡುತ್ತಿದ್ದವನನ್ನು ಕಂಡವಳು ತಾನು ಅವನ ಕೈ ಹಿಡಿದು ಕೋಟ್ ತೆಗೆಯಲು ಸಹಾಯ ಮಾಡುತ್ತಾ, ನಿಮಗೆ ನಮ್ಮ ಕಾಳಜಿ ಪ್ರೀತಿ ಅರ್ಥನೇ ಆಗೋದಿಲ್ಲ ಅಲ್ವಾ, ಬರೀ ಕೋಪದಲ್ಲಿ ರೇಗೋದಷ್ಟೇ ಗೊತ್ತು ಎಂದಳು. ಅವ ಹೇಳಿದಂತೆ ಅವಳ ಕೋಪ ಬೇಗ ಮಾಯವಾಗುವಂಥದ್ದೇ. ಏನು ಪ್ರೀತಿನಾ? ತಕ್ಷಣ ಕೇಳಿದ ಭಾರ್ಗವ್. ಅವ ತೆಗೆದಿದ್ದ ಕೋಟ್ ಕೈಯಲ್ಲಿ ಹಿಡಿದವಳು ಉತ್ತರಿಸಲಾಗದೆ ತಡಬಡಿಸಿದಳು. ಅವನ ನೋಟದಲ್ಲಿ ನೋಟ ಬೆರೆಸಲಾಗದೆ ತಲೆ ಕೆಳಗಿಳಿಸಿ, ಊಟಕ್ಕೆ ರೆಡಿ ಮಾಡ್ತೀನಿ, ಫ್ರೆಶ್ ಆಗಿ ಬನ್ನಿ ಎಂದು ನಡೆದು ಬಿಟ್ಟಳು ಮುಂದೆ. ಭಾರ್ಗವ್ ಅವಳು ಹೋದತ್ತ ನೋಡುತ್ತಾ ನಿಂತ. ನಾನು ಹೇಳಿದ್ನಲ್ಲ ಅಣ್ಣ, ಅವರಿಗೂ ನಿನ್ನ ಮೇಲೆ ಪ್ರೀತಿ ಇದೆ ಎಂದ ಆಯುಷ್. ಭಾರ್ಗವ್ ಮುಗುಳ್ನಕ್ಕನಷ್ಟೇ.
ಊಟದ ಸಮಯಕ್ಕೆ ಎಲ್ಲರೂ ಡೈನಿಂಗ್ ಟೇಬಲ್ ಬಳಿ ಕೂಡಿದರು. ಅಮೃತಾ ಕೂಡ ಆಫೀಸಿನಿಂದ ಬಂದಿದ್ದಳು. ಶರಾವತಿಯವರಿಗೆ ಭಾರ್ಗವ್ನಿಂದ ಸತ್ಯ ತಿಳಿಯಬೇಕಿತ್ತು ಮೊದಲು. ಹಾಗಾಗಿ ಊಟ ಮಾಡುತ್ತಲೇ ಮಾತು ಶುರು ಮಾಡಿದರು. ಯಾರೋ ಭಾರ್ಗವ್ ನಿನಗೆ ತೊಂದರೆ ಕೊಡ್ತಿರೋದು ಯಾರು ಅನ್ನೋದು ಗೊತ್ತಾಗಿದೆ ಅಂದೆ? ಕೇಳಿದರು ಶರಾವತಿ. ಅವರ ಪ್ರಶ್ನೆಗೆ ಎಲ್ಲರೂ ಗಂಭೀರವಾಗಿ ಕುಳಿತರು ಭಾರ್ಗವ್ನ ಉತ್ತರ ಕೇಳಲು. ಅಮ್ಮ, ಅವನು ನನ್ನ ಹಳೇ ಶತ್ರು ಮೂರ್ತಿ ಅಂತ ಎಂದಾಗ ಶರಾವತಿ ಅವನನ್ನೇ ನೋಡಿದರು. ಅಲ್ಲದೆ ಆ ಮೂರ್ತಿ ಎನ್ನುವ ವ್ಯಕ್ತಿ ಇವರಿಗೆ ಪರಿಚಯ ಇರಲಿಲ್ಲ. ಕಾಲೇಜಿನಲ್ಲಿ ಎರಡು ಗುಂಪು ಇರುತ್ತೆ. ಒಂದು ಗುಂಪನ್ನ ಕಂಡ್ರೆ ಇನ್ನೊಂದು ಗುಂಪಿಗೆ ಆಗೋದಿಲ್ಲ. ಹಾಗೆ ನಮ್ಮ ಗುಂಪು ಒಂದಾದರೆ ಇನ್ನೊಂದು ಅವನ ಗುಂಪಿತ್ತು. ನನ್ನನ್ನು ಎಲ್ಲರೂ ಹೊಗಳೋದು, ನನ್ನ ಜೊತೆಗೆ ಹೆಚ್ಚು ಫ್ರೆಂಡ್ಸ್ ಇರೋದು ನೋಡಿ ಉರ್ಕೋತಿದ್ದ ಅವನು. ನನ್ನ ಮೇಲೆ ಕೋಪ ಅನ್ನೋದಕ್ಕಿಂತ ದ್ವೇಷ ಇತ್ತು ಅವನಿಗೆ. ಇದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅವನ ಸುದ್ದಿಗೂ ಹೋಗ್ತಿರಲಿಲ್ಲ. ಹಾಗಂತ ಅವನು ನನ್ನ ಸುದ್ದಿಗೆ ಬಂದರೆ ಬಿಟ್ಟೋನಲ್ಲ. ಬಹುಶಃ MBA ಕೊನೆ ವರ್ಷ ಶುರುವಾದಾಗ ಅನಿಸುತ್ತೆ, ಆ ಮೂರ್ತಿ ಕಾಲೇಜಿನಲ್ಲಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ದಾನೆ ಅನ್ನೋ ಸುದ್ದಿ ಗೊತ್ತಾಯಿತು ನನಗೆ. ಹೇಗೋ ಅದನ್ನು ಪತ್ತೆ ಹಚ್ಚಿ ಸಾಕ್ಷಿ ಸಮೇತ ಅವನನ್ನು ಪೊಲೀಸ್ಗೆ ಒಪ್ಪಿಸಿದ್ದೆ. ಆಗ ಅವನಿಗೆ 7 ವರ್ಷ ಜೈಲು ಶಿಕ್ಷೆ ಆಗಿತ್ತು. ಜೈಲಲ್ಲಿ ಅವನು ಒಳ್ಳೆಯವನಾಗಿದ್ದಾನೆ ಅಂತ ಅಂದ್ಕೊಂಡು ಒಂದು ವರ್ಷ ಮೊದಲೇ ಅವನನ್ನು ಹೊರಗೆ ಕಳಿಸಿದ್ದಾರೆ. ಇವನು ಹೊರಗೆ ಬಂದು ನನ್ನ ವಿರುದ್ಧ ಸೇಡು ತೀರಿಸ್ಕೊಳ್ಳೋದಕ್ಕೆ ನಿಂತಿದ್ದಾನೆ. ನಿಧಾನವಾಗಿ ಊಟ ಮಾಡುತ್ತಾ ಎಲ್ಲವನ್ನೂ ಹೇಳಿದ ಭಾರ್ಗವ್. ತಪ್ಪು ಮಾಡಬೇಡ, ಹೊಡೆದಾಟ ಎಲ್ಲ ಬೇಡ ಅಂತ ಎಷ್ಟೇ ಹೇಳಿದರೂ ನನ್ನ ಮಾತನ್ನು ಕೇಳ್ತಿರಲಿಲ್ಲ ನೀನು ಆಗ. ಈಗ ನೋಡು, ಆಗ ನಡೆದಿದ್ದೆಲ್ಲ ನಿನ್ನನ್ನು ಸುತ್ಕೋತಿದೆ ಎಂದರು ಶರಾವತಿ. ಅವ ಹೇಳಿದ್ದನ್ನೆಲ್ಲ ಕೇಳಿ ಮನದಲ್ಲಿ ಸಣ್ಣ ಆತಂಕ ಮೂಡಿತು. ಅವನ ಹಳೆಯ ದಿನಗಳು ಅವನ ಬೆನ್ನಿಗೆ ಅಂಟಿಕೊಂಡೇ ಇದೆಯಲ್ಲ ಎಂದು. ಅಮ್ಮ, ಇದರಲ್ಲಿ ನಾನೇನು ತಪ್ಪು ಮಾಡಿದ್ದೀನಿ? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡಿಸಿದ್ದೀನಿ. ಅವನಿಂದ ಎಷ್ಟು ವಿದ್ಯಾರ್ಥಿಗಳ ಜೀವನ ಹಾಳಾಗ್ತಿತ್ತು ಗೊತ್ತಾ ಎಂದ. ಅದು ಸರಿನೇ ಭಾರ್ಗವ್, ಆದರೆ ಈಗ ತೊಂದರೆ ಆಗ್ತಿರೋದು ನಿನಗೆ ತಾನೆ. ಊರಿನ ಉಸಾಬರಿ ಬೇಡ ಅಂದರೂ ಮೈಸೂರಿನ ಕಿಂಗ್ ಅಂತ ಮೆರೀತಿದ್ದೆ ಎಂದರು ಕೋಪದಲ್ಲಿ. ಮೆರೀತಿದ್ದೆ ಅಲ್ಲ ಅಮ್ಮ, ಈಗಲೂ ನಾನು ಮೈಸೂರಿನ ಕಿಂಗ್ ಎಂದವನ ಅಹಂ ಧೈರ್ಯ ತಗ್ಗದು ಕೊಂಚವೂ. ಈಗ ಯಾರು ಅನ್ನೋದು ಗೊತ್ತಾಗಿದೆಯಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವನಿಗೆ ಒಳಗಡೆ ಹಾಕಿಸೋದಲ್ವಾ? ಬೇಡ ಅಮ್ಮ ಎಂದ. ಯಾಕೆ? ಯಾರು ಅಂತ ಗೊತ್ತಾದ ಮೇಲೂ ಯಾಕೆ ಬೇಡ ಅಂತಿದೀಯ ನೀನು? ಬೇಡ ಅಂತ ಹೇಳಿದ್ನಲ್ಲ ಅಮ್ಮ, ಬೇಡ ಅಷ್ಟೇ ಎಂದ ಕೊನೆ ಮಾತೆಂಬಂತೆ. ಅಂದರೆ ಅವನು ಹೀಗೆ ತೊಂದರೆ ಕೊಡ್ತಿರಲಿ ಅಂತನಾ ಭಾರ್ಗವ್ ಎಂದರು ಶರಾವತಿ. ಅವರಿಬ್ಬರ ಮಾತು ನಡೆಯುವಾಗ ಆಯುಷ್ ಮತ್ತು ಪದ್ಮಜ್ಜಿ ಹೆಚ್ಚಾಗಿ ಮಾತನಾಡುವುದೇ ಇಲ್ಲ. ಇನ್ನು ಪೂರ್ಣ ಈಗೀಗ ಬಂದವಳಾದರೂ ಅವಳಿಗೆ ದೊಡ್ಡವರ ಮಾತಿನ ಮಧ್ಯೆ ಹೋಗುವ ರೂಢಿ ಇಲ್ಲ. ಅದರಲ್ಲೂ ಶರಾವತಿ ಯೋಚಿಸಿಯೇ ನಿರ್ಧಾರ ಮಾಡುವರೆಂಬ ನಂಬಿಕೆ ಅವಳಲ್ಲಿ. ಅಮೃತ ಎಲ್ಲವನ್ನೂ ಕೇಳುತ್ತಿದ್ದಳಷ್ಟೇ, ತನಗೇನಾದರೂ ದಾರಿ ಸಿಗುವುದೇ ಎಂದು ಯೋಚಿಸುತ್ತಾ. ಮೈಸೂರಿನ ಕಿಂಗ್ ಅಂತ ನಾನು ಸುಮ್ಮನೆ ಹೇಳ್ಕೊಳ್ಳೋದಿಲ್ಲ ಅಮ್ಮ, ಸ್ವಲ್ಪ ತಾಳ್ಮೆ ಇರಲಿ. ಆ ಮೂರ್ತಿನೇ ನನ್ನ ಮನೆ ಬಾಗಿಲಿಗೆ ಬರ್ತಾನೆ, ಎಲ್ಲನೂ ಬಗೆಹರಿಸ್ತೀನಿ ಎಂದ. ಅದು ಹೇಗೆ? ತಾಳ್ಮೆ ಇರಲಿ ಅಂತ ನನಗೆ ಹೇಳ್ತಿದ್ದೋರು ನೀವು, ಇವತ್ತು ನೀವೇ ತಾಳ್ಮೆ ಕಳ್ಕೊಂಡಿರೋ ಹಾಗಿದೆ ಎಂದವನ ಮಾತು ಸರಳವಾಗಿದ್ದವು. ಬಂದಿದ್ದ ಸಮಸ್ಯೆಗೆ ಪರಿಹಾರ ಹುಡುಕಿದ್ದ ಅವ ಆಗಲೇ. ಹಾಗಾಗಿ ಇನ್ನವನಿಗೆ ಯಾವುದೇ ಯೋಚನೆ ಇಲ್ಲ.
ಅಮ್ಮ, ಅಣ್ಣ ಎಲ್ಲ ಸರಿ ಮಾಡ್ತಾನೆ, ನೀವು ಟೆನ್ಷನ್ ತಗೋಬೇಡಿ, ಊಟ ಮಾಡಿ ರೆಸ್ಟ್ ಮಾಡಿ, ಆಫೀಸ್ಗೆ ಹೋಗೋದೆಲ್ಲ ಬೇಡ ಎಂದ ಆಯುಷ್. ನೀನು ಹೋಗೋದಿಲ್ಲ ಭಾರ್ಗವ್ ಆಫೀಸ್ಗೆ, ಕೈ ಗಾಯ ಕಡಿಮೆ ಆಗೋವರ್ಗೂ ರೆಸ್ಟ್ ಮಾಡು ಎಂದರು ಅವನನ್ನು ನೋಡುತ್ತ. ಹಾ ಅಮ್ಮ ಎಂದನಷ್ಟೆ. ಹೌದು, ಕಂಟಿ ಎಲ್ಲಿ? ಅವನು ಬಂದಿಲ್ವಾ? ಕೇಳಿದರು ಅವನ ನೆನಪಾಗಿ. ಬರ್ತಾನೆ, ಅವನು ಬಂದ್ಮೇಲೆ ಆ ಮೂರ್ತಿನೂ ಬರ್ತಾನೆ ಎಂದ ಭಾರ್ಗವ್ ಊಟ ಮುಗಿಸಿ ಮೇಲೆದ್ದ. ಚಿನ್ನ, ನನ್ನ ಕಾರಲ್ಲಿ ಮಾತ್ರೆ ಇದೆ ತಗೊಂಡು ಬಾ ಎಂದವ ಹಾಗೇ ಕುಳಿತ. ಎಲ್ಲರೂ ಊಟ ಮುಗಿಸಿ ಮೇಲೆದ್ದರು. ಮಾತ್ರೆ ತಗೊಂಡು ರೆಸ್ಟ್ ಮಾಡು ಭಾರ್ಗವ್ ಎಂದ ಶರಾವತಿ ತಮ್ಮ ಕೋಣೆಗೆ ನಡೆದರು. ಚಿನ್ನ ಮಾತ್ರೆ ತಂದು ಕೊಟ್ಟಾಗ ತೆಗೆದುಕೊಂಡು ಮೇಲೆದ್ದ ಭಾರ್ಗವ್ ಅಲ್ಲೇ ನಿಂತಿದ್ದ ಮಡದಿಯನ್ನು ನೋಡುತ್ತ, ನನಗೆ ಮರೆಯೋ ಅಭ್ಯಾಸ ಇಲ್ಲ ಪೂರ್ಣ. ನಿನ್ನೆ ನನ್ನ ಕಂಡೀಷನ್ಗೆ ಒಪ್ಕೊಂಡಿದ್ದೆ ನೀನು, ಅದನ್ನು ಪೂರ್ತಿ ಮಾಡುವಂತೆ ಬಾ ಎಂದವನೇ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದ. ಅವ ಹೋದತ್ತ ನೋಡುತ್ತ ನಿಂತ ಪೂರ್ಣ, ಅಂದ್ರೆ ನಾನು ಇವನಿಗೀಗ ಮುತ್ತು ಕೊಡಬೇಕಾ ಮನದಲ್ಲೇ ಎಂದುಕೊಂಡು ಉಗುಳು ನುಂಗಿದಳು. ಭಾರ್ಗವ್ ಅಂದುಕೊಂಡಿದ್ದ ಬಂದಿದ್ದ ಸಮಸ್ಯೆ ದೊಡ್ಡದೇ ಇರಬೇಕೆಂದು. ಆದರೆ ತೊಂದರೆ ಕೊಡುತ್ತಿದ್ದವ ಮೂರ್ತಿ ಎಂದು ತಿಳಿದಾಗ ಅವನ ಸಮಸ್ಯೆಗೆ ಪರಿಹಾರವೇ ಸಿಕ್ಕಿತು. ಇನ್ನವನು ನಿರಾಳ. ಹೌದಾ? ಇಲ್ಲ, ಯಾಕೆಂದ್ರೆ ಕಣ್ಮುಂದಿರುವ ಅಮೃತ ಎಂಬ ಶತ್ರುವಿನ ಬಗ್ಗೆ ಯಾರಿಗೂ ಸುಳಿವಿಲ್ಲವಲ್ಲ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.